Hey guys, welcome back to my YouTube channel. It's me Mishu. So ಇವತ್ತು ನಾನು ಬೆಳಿಗ್ಗೆ ಒಂದು ಸಿಕ್ಸ್ ತರ್ಟಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಸ್ವಲ್ಪ ಮಳೆ ಇತ್ತು ಬೆಳಗ್ಗೆ, ಸೊ ಹಾಗೆ ಏನು ಸ್ವಲ್ಪ ಕತ್ತಲಾಗಿ ಕಾಣ್ತಾ ಇದೆ. ಹಾಗೆ ಇವತ್ತು ನನ್ನ ಬೆಳಗ್ಗಿನ ಮಾರ್ನಿಂಗ್ skincare ರೊಟೀನ್ನೊಂದಿಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಏನಿಲ್ಲ, ಸಿಂಪಲಾಗಿ ನನ್ನ ಮಾರ್ನಿಂಗ್ ಸ್ಕಿನ್ ಕೇರ್ನ ನಾನು ಮುಗಿಸ್ಕೊಳ್ತೇನೆ. ಹೇಗೆ ಅಂತ ಹೇಳ್ತೇನೆ. ಸೊ ಇವತ್ತು ನಾನು ಫುಲ್ ಕೆಲಸ ಎಲ್ಲ ಆಗಿ ಫ್ರೆಶನ್ ಅಪ್ ಆಗ್ತೇನೆ. ನಂದೊಂದು ಟೆನ್ ಟೆನ್ ತರ್ಟಿ ಆಗುವಾಗ ಮನೆ ಕೆಲಸ ಎಲ್ಲ ಆಗ್ತದೆ. ಆಮೇಲೆ ಫ್ರೆಶ್ ಅಪ್ ಆಗಿ ನಾನು skincare ಮಾಡ್ಕೊಳ್ತೇನೆ. ಇವಾಗ ನಾನು ಏನು ಟೋನರ್ ಹಾಕಿದೆ, ಸಿಂಪಲ್ ರೋಸ್ ವಾಟರ್ ಟೋನರ್ ಹಾಕಿದೆ. ಯಾವುದೇ ಒಂದು ಟೋನರ್ ನೀವು ಯೂಸ್ ಮಾಡ್ಬೋದು. ನಾನು ಇವಾಗ ಕರೆಂಟಾಗಿ ಈ ಟೋನರ್ನ ಯೂಸ್ ಮಾಡ್ಕೊಳ್ತೇನೆ. ಆಮೇಲೆ ಮಾಯ್ಶ್ಚರೈಸರ್ ನೀವಿಯಾದು ಸಣ್ಣ ಮಿನಿ ಪ್ಯಾಕೆಟ್ ಬರ್ತದಲ್ಲ, ಇದು ನನಗೆ ಏನು ಆರ್ಡ್ರ್ ಮಾಡಿದಾಗ ಫ್ರೀ ಸ್ಯಾಂಪಲ್ ಸಿಕ್ಕಿತು. ಸೊ ಇದರಿಂದ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡ್ಕೊಳ್ತೀನಿ. ಮಾಯ್ಶ್ಚರೈಸರ್ ವೆರಿ ಇಂಪಾರ್ಟೆಂಟ್ ಸ್ಟೆಪ್. ನಾವು ಯಾವುದೇ skincare ಫಾಲೋ ಮಾಡ್ತಿದ್ರು ನೈಟ್ ಆಗಿರ್ಬೋದು ಮತ್ತು ಬೆಳಗ್ಗೆ ಆಗಿರ್ಬೋದು, ಮಾಯ್ಶ್ಚರೈಸರ್ ಹಾಕಬೇಕು. ನಿಮ್ಮ ಸ್ಕಿನ್ ಗ್ಲೋ ಆ್ಯಂಡ್ ಸಾಫ್ಟಾಗಿ ಕಾಣಲಿಕ್ಕೆ skincare ವೆರಿ ಇಂಪಾರ್ಟೆಂಟ್. ನಾನು ಹಾಗೆ ಮಾಯ್ಶ್ಚರೈಸರ್ ಹಾಕ್ಕೊಳ್ತಾ ಏನು ಮಸಾಜ್ ಮಾಡ್ಕೊಳ್ತೇನೆ. ಮಸಾಜ್ಗೆ ಅಂತ ಬೇರೆ ಟೈಮ್ ಕೊಡೋದಿಲ್ಲ, ಸ್ವಲ್ಪ ಮಸಾಜ್ ಮಾಡ್ಕೊಳ್ತೇನೆ ಮಾಯ್ಶ್ಚರೈಸರ್ ಹಾಕಿ. ಸೊ ಆಮೇಲೆ ನಾನು ಯಾವುದೆಲ್ಲ ಪ್ರಾಡಕ್ಟ್ ಯೂಸ್ ಮಾಡ್ಕೊಳ್ತೇನೆ ಅದು ನಮ್ಮ ಕೈಯಲ್ಲಿ ಇರ್ತದಲ್ಲ, ಸೊ ಅದನ್ನು ಕೈಗೆ ಹಾಕಿ ರಬ್ ಮಾಡ್ಕೊಳ್ತೇನೆ. ಸೊ ಪ್ರಾಡಕ್ಟ್ ಕೈಗೆ ಕೂಡ ಹಾಕಿದರೆ ಕೈ ಕೂಡ ಸಾಫ್ಟ್ ಆಗ್ತದೆ ಅಂತ. ಆಮೇಲೆ ನಾನಿಲ್ಲಿ ಗುಡ್ ವೈಬ್ಸಿದು ಲಿಪ್ ಬಾಮ್ ಹಾಕ್ಕೊಳ್ತೇನೆ. ಅಲ್ಲಿ ನನ್ನ ಮಗ ನೋಡಿ ಬಂದ. ಸೊ ಇವಾಗ ನನಗೇನೋ ಉಪದ್ರ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇವತ್ತಿನ ಆ್ಯಂಗಲ್ ಸ್ವಲ್ಪ ಆಚೆ ಈಚೆ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೇನೆ. ಇವಾಗ ನಾನು ಲ್ಯಾಕ್ಮಿ ಟಿಂಟೆಡ್ ಮೋಶ್ ಇದು ಸನ್ಸ್ಕ್ರೀನ್ ಸನ್ಸ್ಕ್ರೀನ್ ಹಾಕ್ಕೊಳ್ತೇನೆ. ಇದು ಟಿಂಟೆಡ್, ಹಾಗೆ ನಿಮಗೆ ಮನೆಯಲ್ಲಿರುವಾಗ ಸ್ವಲ್ಪ ಕವರೇಜ್ ಕೂಡ ಕೊಡ್ತದೆ. ಹಾಗೆ ನಿಮ್ಮ ಫೇಸಲ್ಲಿ ಏನಾದರೂ ಇದ್ದರೆ ಏನು ಡಾರ್ಕ್ ಸ್ಪಾಟ್ಸ್ ಎಲ್ಲ ಇರ್ತದಲ್ಲ, ಸ್ವಲ್ಪ ಏನು ಲೈಟ್ ಆಗಲಿ ಕೂಡ ಈ ಸನ್ಸ್ಕ್ರೀನ್ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೆ ನನಗೆ ಈಗ ಕರೆಂಟ್ ಫೇವ್ರೇಟ್ ಆಗಿದೆ ಲ್ಯಾಕ್ಮಿದು. ಲ್ಯಾಕ್ಮಿದು ಮತ್ತು Dot and Key tinted sunscreen ಎಲ್ಲ ತುಂಬ ಚೆನ್ನಾಗಿದೆ. ಟ್ರೈ ಮಾಡಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನನಗಂತೂ ತುಂಬ ಇಷ್ಟ ಆಗಿದೆ ಈ ಎರಡು ಸನ್ಸ್ಕ್ರೀನ್ಗಳು. ತುಂಬ ಸನ್ಸ್ಕ್ರೀನ್ಗಳು ನಾನು ಯೂಸ್ ಮಾಡಿದ್ದೇನೆ, ಆದರೆ ತುಂಬ ಆಯ್ಲಿ ಆಯ್ಲಿ ಎಲ್ಲ ಆಗ್ತದಲ್ಲ. ಸೊ ಇವಾಗ ನಾನು ಸನ್ಸ್ಕ್ರೀನ್ ಹಾಕ್ಕೊಳ್ತೀನಿ. ಮೋಸ್ಟ್ ಇಂಪಾರ್ಟೆಂಟ್, ನೀವು ಮನೆಯಲ್ಲೇ ಇರಲಿ ಹೊರಗೆ ಇರಲಿ ಸನ್ಸ್ಕ್ರೀನ್ ಹಾಕ್ಕೊಳ್ಳೇಬೇಕು. ಸೊ ನಾನು ಕೂಡ ಒಮ್ಮೊಮ್ಮೆ ಲೇಝಿ ಆಗ್ತೇನೆ, ಒಮ್ಮೊಮ್ಮೆ ಸನ್ಸ್ಕ್ರೀನ್ ಅಪ್ಲೈ ಮಾಡೋದಿಲ್ಲ. ಕೆಲವೊಮ್ಮೆ ಈ ಥರ ತುಂಬ ಏನು ಬೆಳಿಗ್ಗೆನೇ ಫ್ರೆಶ್ ಅಪ್ ಆಗಿ ರೆಡಿ ಆಗುವಾಗೆಲ್ಲ ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೊಳ್ತೇನೆ. ಆಮೇಲೆ ಇನ್ನೊಂದು ಸನ್ಸ್ಕ್ರೀನ್ ಇದೆ ಇಲ್ಲಿ ನನ್ನ ಹತ್ರ, ನ್ಯೂಟ್ರಿಜಿನ ಅವ್ರದ್ದು. ಇದು ನನಗೆ ಫೇಸಿಗೆ ಏನು ಸೂಟ್ ಆಗಲ್ಲ. ಸೊ ಅದಕ್ಕೆ ನಾನು ಏನು ಮಾಡ್ತೇನೆ, ಸ್ವಲ್ಪ ಬಾಡಿ ಲೋಷನ್ ತಗೊಂಡು ಅದು ಸ್ವಲ್ಪ ಈ ಸನ್ಸ್ಕ್ರೀನ್ ತಗೊಂಡು ಅದನ್ನು ಮಿಕ್ಸ್ ಮಾಡಿ ನನ್ನ ಕೈಗೆ ಹ ಇದು ಅಪ್ಲೈ ಮಾಡ್ಕೊಳ್ತೇನೆ. ಸೊ ಕೈಗೆ ಕೂಡ ಏನು ಸನ್ಸ್ಕ್ರೀನ್ ಅಪ್ಲೈ ಮಾಡಿದಾಗೆ ಆಗ್ತದೆ ಅಂತ. ಸೊ ಆಮೇಲೆ ಇಷ್ಟೇ ಇಷ್ಟೇ ನನ್ನ ಏನು skincare routine ಬೆಳಗ್ಗೆ ಎದ್ದು. ಸೊ ಇಷ್ಟು ಸಿಂಪಲ್ ಸ್ಟೆಪ್ ನಾನು ಫಾಲೋ ಮಾಡ್ತೇನೆ. ಸೊ ಆಮೇಲೆ ಏನು ಒಂದು eleven thirty twelve o'clock ಹೋಗುವಾಗ ಹಸಿವಾಗೋದು ಉಂಟು. ಆವಾಗ ಇನ್ನು ಇಲ್ಲಿ ಮ್ಯಾಗಿ ರೆಡಿ ಆಗ್ತಾಯಿದೆ. ಇವತ್ತು ನನ್ನ ತಂಗಿದು ಸ್ಪೆಷಲ್ ಮ್ಯಾಗಿ ರೆಡಿ ಆಗ್ತಾಯಿದೆ. ಸೊ ಹಾಗೆ ಅವಳು ಮಾಡ್ತಾಯಿದ್ಲು. ಏನು ಸ್ವಲ್ಪ ಎಗ್ಗೆಲ್ಲ ಹಾಕಿ ಮ್ಯಾಗಿ ಮಾಡ್ತಾ ಇದ್ದಾಳೆ ಅಷ್ಟೇ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ ಅಂದರೆ thank you so much ನಿಮಗೆಲ್ರಿಗೂ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರಬೇಡಿ, ಪ್ಲೀಸ್ ವೀಡಿಯೋಸ್ ನೋಡಿ. ಮತ್ತು ಇವಾಗ ನಾನು ಝೀರೋಯಿಂದ ನನ್ನ ಏನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಝೀರೋ ವ್ಯೂಸಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮತ್ತೆ ನಾನು ಏನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡುವ ಹಾಗಾಗಿದೆ. ಸೊ ಇವಾಗ ಏನು ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬ ತುಂಬಾ ಬೇಕು. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೇನೆ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ಅಲ್ಲಿ ಕೂಡ ನಾನು ಡೈಲಿ ವೀಡಿಯೋಸ್ ಹಾಕ್ತಾ ಇರ್ತೇನೆ. ಇವಾಗ ಮ್ಯಾಗಿ ಎಲ್ಲ ಆಯಿತಾ, ಮ್ಯಾಗಿ ಎಲ್ಲ ಆಗಿ ಅದನ್ನು ಎಲ್ರಿಗೂ ಈಕ್ವಲಾಗಿ ಏನು ನನ್ನ ತಂಗಿ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾಳೆ. ಯಾಕೆಂದರೆ ಎಲ್ರಿಗೂ ಕರೆಕ್ಟಾಗಿ ಕೊಡೋದ್ರಲ್ಲಿ ಅವಳು ಕರೆಕ್ಟಾಗಿ ಮಾಡ್ತಾಳೆ ಇದೆಲ್ಲ ಕೆಲಸ. ಸೊ ಹಾಗೆ ಅವಳು ಮಾಡ್ತಾ ಇದ್ದಾಳೆ ಇವಾಗ. ಸೊ ಹಾಗೆ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ನಾಯ್ಸ್ ಕೇಳ್ತಿದ್ರೆ ಪ್ಲೀಸ್ ಇಗ್ನೋರ್ ಮಾಡಿ. ಏನು ಮಕ್ಕಳೆಲ್ಲ ಇವಾಗ ಲೀವಲ್ಲ, ತುಂಬ ಬೊಬ್ಬೆ ಹಾಕ್ತಾರೆ. ಸೊ ಅದು ಇಗ್ನೋರ್ ಮಾಡಿ, ಏನು ಮಾಡಲಿಕ್ಕಾಗೋದಿಲ್ಲ.
ಸೊ ನಾನಿವತ್ತು ನೋಡಿ ಯಾವ ಥರ ರೆಡಿ ಆಗಿದ್ದೇನಂತ. ಸೊ ಇದು ರಫೆಲ್ ಸ್ಯಾರಿ, ಇನ್ಸ್ಟಾಗ್ರಾಮ್ಗೆ ಒಂದು ವೀಡಿಯೋಸ್ ಮಾಡಲಿಕ್ಕಿತ್ತು ಔಟ್ಫಿಟ್ ಇದ್ದು. ಸೊ ಹೊಸ ಸೀರೀಸ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ, ಔಟ್ಫಿಟ್ ಆಫ್ the day ಅಂತ. ಯಾರು ಅಲ್ಲಿ ಫಾಲೋ ಮಾಡಿಲ್ಲ, ಫಾಲೋ ಮಾಡಿ. ಓಕೆ, ಇವಾಗ ನೋಡಿ ಇದು ನಾನು ರಫೆಲ್ ಸ್ಯಾರಿ ಹಾಕ್ಕೊಂಡಿದ್ದೇನೆ. ಇದು ಮಿಂತ್ರಾದಲ್ಲಿ ಬೈ ಮಾಡಿದ್ದು. ಸೊ ನೋಡಿ ಇದರಲ್ಲಿ ಎರಡು ಕಲರ್ಸ್ ಇದೆ. ಯೆಲ್ಲೋ ಕಲರ್ಸ್ ಒಂದು ಹಾಕಿದೆ ನಾನು, ಅದು ಫೋಟೋಸ್ ವಿಡಿಯೋಸ್ ಅಪ್ಲೋಡ್ ಮಾಡಿದೆ ನಾನು ಇನ್ಸ್ಟಾಗ್ರಾಮಲ್ಲಿ. ಸೊ ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿದೆ and comfortable to wear. Sari ಹಾಕೊಳ್ಳಿಕ್ಕೆ ಯಾರಿಗೆ ಇಷ್ಟ ಇಲ್ಲ ಅವ್ರು ಈ ಥರದ್ದು ಬೈ ಮಾಡ್ಬೋದು. ಒಂಥರ ಇಂಡೋ ವೆಸ್ಟರ್ನ್ ಥರ ಕಾಣ್ತದೆ, ತುಂಬ ಚೆನ್ನಾಗಿ ಕಾಣ್ತದೆ ಇದು. ಸೊ ಯಾರು ಇಷ್ಟ ಆದರೆ ಈ ಔಟ್ಫಿಟ್ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೇನೆ, ಬೈ ಮಾಡಿ. ಓಕೆ, ಸೊ ಇವತ್ತು daily vlog ಸ್ಟಾರ್ಟ್ ಮಾಡಿದ್ದೇನೆ. ಸೊ ಇದರದ್ದು ಫುಲ್ಲು ಪಿಕ್ಸ್ ಬೇಕಾದರೆ ನಾನು ಅಟ್ಯಾಚ್ ಮಾಡಿರ್ತೇನೆ. ಓಕೆ, ಓ ಓ ಓ ಓ ಮಾಜಲ್ಲಿದ್ದಾನೆ, ಮಾಜ್ ನನ್ನ ಕರಿತಾ ಇದ್ದಾನೆ. ಸೊ ಸ್ವಲ್ಪ ಕೆಳಗೆ ಇಟ್ಟ ಕೆಳಗಡೆ ಇಟ್ಟಿದ್ದೇನೆ, ಔಟ್ಫಿಟ್ ಫುಲ್ ಕಾಣಲಿ ಅಂತ ಆ್ಯಂಗಲ್. ಓಕೆ,
ಇನ್ಸ್ಟಾಗ್ರಾಮ್ಗೆ ಶೂಟ್ ಎಲ್ಲ ಮಾಡಿದಾದಮೇಲೆ ಇವಾಗ ಮಧ್ಯಾಹ್ನ ಸಿಂಪಲಾಗಿ ಊಟ ಮಾಡ್ತಾ ಇದ್ದೇನೆ. ಆಮೇಲೆ ಈವ್ನಿಂಗ್ ಸ್ನ್ಯಾಕಿಗೆ ಅಂತ ಕಲ್ತಪ್ಪ ಮಾಡಿದ್ದೆ. ಸೊ ಇದು ತುಂಬ ಚೆನ್ನಾಗಿ ಬಂದಿತ್ತು ಸಾಫ್ಟಾಗಿ, ಆದರೂ ಕೂಡ ಇನ್ನೂ ಕೂಡ ಪರ್ಫೆಕ್ಟ್ ಆಗಬೇಕು ಅಂತ ನಂಗೆ ಅನಿಸ್ತಿತ್ತು. ಸೊ ಅದಕ್ಕೆ ನಾನು ಶೇರ್ ಮಾಡಿಕೊಳ್ಳಿಲ್ಲ. ಇನ್ನೂ ಕೂಡ ತುಂಬ ಪರ್ಫೆಕ್ಟಾಗಿ ನಾನು ಮಾಡಿದರೆ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಳ್ತೇನೆ. ತುಂಬ ಚೆನ್ನಾಗಿ ಬಂದಿತ್ತು ಸಾಫ್ಟಾಗಿ, ಆದರೂ ಕೂಡ ನಾನು ಶೇರ್ ಮಾಡ್ಕೊಳ್ಳಿಲ್ಲ, ಇನ್ನೊಮ್ಮೆ ಶೇರ್ ಮಾಡ್ಕೊಳ್ತೇನೆ ಬೇಕಂದರೆ. ಸೊ ಇವಾಗ ನೆಕ್ಸ್ಟ್ ನಾನು ಏನು ನೈಕಾದಲ್ಲಿ ಒಂದು ಶ್ಯಾಂಪು ಆರ್ಡ್ರ್ ಮಾಡಿದ್ದೆ, ಅದು ರಿಸೀವ್ ಆಗಿತ್ತು. ಅದರೊಟ್ಟಿಗೆ ನಾನು ಹೇಳಿದ್ದಲ್ಲ ಒಂದು ಫ್ರೀಯಾಗಿ ನನಗೆ ಮಾಯ್ಶ್ಚರೈಸರ್ ಸಿಕ್ಕಿತಂತ. ಸೊ ಇದೇ ಅದು. ಇದು ಕ್ಲಿಪ್ ಸ್ವಲ್ಪ ಆಚೆ ಈಚೆ ಆಗಿದೆ ನಿಮಗೆ ತೋರಿಸುವಾಗ, ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊಳ್ತೀರಾ ಅಂದ್ಕೊಳ್ತೇನೆ. ಆಮೇಲೆ ಇಲ್ಲಿ ನಾನು ಏನು ಮಾಡ್ತಿದ್ದೇನೆ ಅಂದರೆ ರೈಸ್ ಫ್ಲೋರಿದ್ದು ವಡ ಮಾಡ್ತಿದ್ದೇನೆ. ಸುಮ್ಮನೆ ಒಂಥರ ಒಂದು ಸಿಕ್ಸ್ ಓ ಕ್ಲಾಕ್ ಆಗುವಾಗೆಲ್ಲ ಸ್ವಲ್ಪ ಹಸಿವಾಗ್ತದಲ್ಲ, ಸೊ ಆವಾಗ ಸ್ವಲ್ಪ ಮಕ್ಕಳಿಗೆಲ್ಲ ಕೊಡಲಿಕ್ಕೆ ಅಂತ ಏನು ರೈಸ್ ಫ್ಲೋರಿದ್ದು ವಡ ಮಾಡ್ತಾಯಿದ್ದೇನೆ. ತುಂಬ ಚೆನ್ನಾಗಾಗ್ತದೆ ಇದು. ಈಸಿ ಅಂದರೆ ಈಸಿ ಆ್ಯಂಡ್ ಸಿಂಪಲ್ ಆಗಿರೋ ರೆಸಿಪಿ ಇದು. ಕ್ರಿಸ್ಪಿಯಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಾಗ್ತದೆ ರೈಸ್ ಫ್ಲೋರ್ ವಡ. ಇದರದ್ದು ಕೂಡ ನಾನು ಏನು ಫುಲ್ ರೆಸಿಪಿ ತೋರಿಸ್ತಾ ಇಲ್ಲ, ಬೇಕಂದರೆ ಮತ್ತು ನಾನು ನೆಕ್ಸ್ಟ್ ಯಾವಾಗಾದರೂ ಮಾಡುವಾಗ ಫುಲ್ಲಾಗಿ ರೆಸಿಪಿ ತೋರಿಸ್ತೇನೆ. ತುಂಬ ಈಸಿಯೆಸ್ಟ್ ಇದು. ಕೊರಿಯಾಂಡರ್ ಲೀವ್ಸ್ ಮತ್ತು ಏನು ಗ್ರೀನ್ ಚಿಲ್ಲಿ ಸಣ್ಣದಾಗಿ ಚೆನ್ನಾಗಿ ಕಟ್ ಮಾಡಿಕೊಂಡು ಆಮೇಲೆ ನೀರು ಕುದಿಲಿಕ್ಕಿಟ್ಟು ಅದಕ್ಕೆ ಹಾಕಿ ಕಟ್ ಮಾಡಿದ್ದು ಕೊರಿಯಾಂಡರ್ ಲೀವ್ಸ್ ಮತ್ತು ಗ್ರೀನ್ ಚಿಲ್ಲಿ ಇದೆಯಲ್ಲ ಅದನ್ನು ಅದಕ್ಕೆ ಹಾಕಿ ಆಮೇಲೆ ರೈಸ್ ಫ್ಲೋರ್ ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಈ ಥರ ಗಟ್ಟಿಯಾಗುವವರೆಗೆ ಚೆನ್ನಾಗಿ ಅದು ಇದು ಮಾಡಬೇಕು. ಸೊ ಆದಮೇಲೆ ಇವಾಗ ಅದು ತಣ್ಣಗಾಗಲಿಕ್ಕಂತ ಒಂದು ಪ್ಲೇಟಿಗೆ ಹಾಕಿಟ್ಟಿದ್ದೇನೆ. ಸೊ ಆಮೇಲೆ ಅದು ಫ್ರೈ ಮಾಡಿದರೆ ಆಯಿತು. ವಡ ನೀವು ಶೇಪ್ ಮಾಡ್ತೀರಲ್ಲ, ಈಗ ಉದ್ದಿನ ವಡ ಎಲ್ಲ ಮಾಡ್ತೀರಲ್ಲ ಹಾಗೆ ಹಾಗೆ ಶೇಪ್ ಮಾಡಿ ಅದು ಫ್ರೈ ಮಾಡಿದರೆ ಆಯಿತು. ಅದೆಲ್ಲ ನಾನು ಕ್ಲಿಪ್ ತೆಗಿಲಿಕ್ಕೆ ಹೋಗಲಿಲ್ಲ, ಅಂದರೆ ನಾನು ಫುಲ್ ರೆಸಿಪಿ ನಿಮಗೆ ತೋರಿಸ್ತಾ ಇಲ್ಲ ಅಲ್ಲ. ತುಂಬ ಚೆನ್ನಾಗಾಗಿ ಇದು ಇದು ಕೂಡ ಹಾಗೆಯೇ ಒಮ್ಮೆ ಟ್ರೈ ಮಾಡಿ. ತುಂಬ ಸಿಂಪಲ್ ರೆಸಿಪಿ ಇದು. ಟೀಗೆ ಆಗಿರ್ಬೋದು, ಮಕ್ಕಳಿಗೆ ಸ್ಕ್ಯಾ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಾಗ್ತದೆ.
ಬರ್ತದೆ.
Bangda fish tawa fry.
ಏ ಸ್ವಲ್ಪ ಮಸಾಲೆ ಎಲ್ಲ ಇದು ನೀರು ತರ ಹಾಕ್ಬೇಕು.
ಬನ್ನಿ ಗೈಸ್, ಬನ್ನಿ, ಎಲ್ಲ ಊಟ ಮಾಡುವ ಬನ್ನಿ ಜನರೇ, ಬನ್ನಿ.
ಬನ್ನಿ ಬನ್ನಿ ಜನರೆಲ್ಲ ಬನ್ನಿ. ಅದೆಲ್ಲ ತೆಗಿ.
ಯಾರ ನನ್ನ ಕೈ ಇರಲೇಬೇಕು ಇಲ್ಲಿ.
ಸೊ ಇಷ್ಟು ಇವತ್ತಿನ ಸ್ವೀಟ್ ಆ್ಯಂಡ್ ಶಾರ್ಟ್ ವ್ಲಾಗ್. ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಹೇಳಿ. ಮತ್ತು ಸಿಗುವ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ವ್ಲಾಗ್. ಕೊನೆವರೆಗೂ ನೋಡಿದ್ದಕ್ಕೆ thank you. Bye guys, see you in next vlog.